ಯಾವ ರಾಮ ಮಂದಿರಕ್ಕಾಗಿ ತಮ್ಮ ಜೀವನ ಪರ್ಯಂತ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ರು ಎಲ್ ಕೆ ಅಡ್ವಾಣಿಯವರು. ರಾಮಲಲ್ಲಾನ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಅಲ್ಲಿ ಇರಲಿಲ್ಲ, ಆದರೆ ಈಗ ಅವರಿಗೆ ಅತ್ಯುನ್ನತ ಗೌರವ ಸಿಕ್ಕಿರುವಂಥದ್ದು. ಹಿರಿಯ ಮುತ್ಸದ್ದಿ ಎಲ್ ಕೆ ಅಡ್ವಾಣಿ ಅವರಿಗೆ ಭಾರತ ರತ್ನ ಘೋಷಣೆ ಆಗಿದೆ. ಎಲ್ ಕೆ ಅಡ್ವಾಣಿ ಅವರಿಗೆ ಭಾರತ ರತ್ನ ಗೌರವ. ಭಾರತೀಯ ಜನತಾ ಪಾರ್ಟಿಯ ಭೀಷ್ಮ ಎಲ್ ಕೆ ಅಡ್ವಾಣಿಯವರಿಗೆ ಭಾರತ ರತ್ನ ಪ್ರಶಸ್ತಿ ಘೋಷಣೆ ಆಗಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಖುದ್ದಾಗಿ ಇವತ್ತು ಟ್ವೀಟ್ ಮಾಡುವ ಮೂಲಕ ಈ ಮಾಹಿತಿಯನ್ನ ಹಂಚಿಕೊಂಡ್ರು, ಸಂತಸವನ್ನ ವ್ಯಕ್ತಪಡಿಸಿದ್ರು. ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಖುದ್ದಾಗಿ ಇವತ್ತು ಎಲ್ ಕೆ ಅಡ್ವಾಣಿಯವರ ನಿವಾಸಕ್ಕೆ ತೆರಳಿ ಅವರನ್ನ ಅಭಿನಂದಿಸಿದ್ದಾರೆ. ಜೊತೆಗೆ ಎಲ್ ಕೆ ಅಡ್ವಾಣಿಯವರ ಹೋರಾಟವನ್ನು ಕೂಡ ಮೆಲುಕು ಹಾಕಿರುವಂಥದ್ದು. ಎಲ್ ಕೆ ಅಡ್ವಾಣಿಯವರು ಕಾರ್ಯಕರ್ತರಿಂದ ಹಿಡಿದು ಕಾರ್ಯಕರ್ತರ ಪಕ್ಷ ಅಂತ ಈಗ ಎದೆ ಉಬ್ಬಿಸಿ ಹೇಳ್ಕೊಳ್ಳುವಂಥ BJP ಯನ್ನ ಕಟ್ಟಿದಂಥವರು. ಸಾಮಾಜಿಕ ಜಾಲತಾಣಗಳ ಮೂಲಕ ಕೂಡ ಅಭಿನಂದನೆಯ ಮಹಾಪೂರವೇ ಹರಿದು ಬರ್ತಾ ಇದೆ. ಸುದೀರ್ಘ ಸೇವೆ, ರಾಷ್ಟ್ರೀಯ ಏಕತೆ ಮತ್ತು ಸಾಂಸ್ಕೃತಿಕ ಯಾವತ್ತೂ ಕೂಡ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಅವರು ರಾಜಿ ಆಗ್ಲೇ ಇಲ್ಲ. ಭಾರತದ ಅಭಿವೃದ್ಧಿಗೆ ಸಾಕಷ್ಟು ಕೊಡುಗೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ನಿರ್ಮಾಣಕ್ಕೆ ಈ ಬೃಹದಾಕಾರದ ಭಾರತೀಯ ಜನತಾ ಪಾರ್ಟಿ ವಿಶ್ವದಲ್ಲಿಯೇ ಅತಿ ದೊಡ್ಡ ಅತಿ ದೊಡ್ಡ ಸಂಘಟನೆಯನ್ನ ಹೊಂದಿರುವಂತಹ ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟಿದಂತಹ ಕೀರ್ತಿ ಎಲ್ ಕೆ ಅಡ್ವಾಣಿ ಅವರಿಗೆ ಸಲ್ಲಬೇಕಾಗುತ್ತೆ. ಮಧುಸೂದನ್ ಅವರು ಹೇಳ್ತಾ ಇದ್ರು ಅವರೊಂದಿಗೆ ಯಾವ ರೀತಿ ಒಡನಾಟ ಇರ್ತಾ ಇತ್ತು ಅಂತ. ಯಾವತ್ತೂ ಕೂಡ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಅಂತ ಬಂದ್ರೆ ಯಾವ ರೀತಿಯಾಗಿ ತಮ್ಮ ಎದುರಾಳಿಗಳನ್ನ ಟೀಕೆ ಮಾಡ್ತಾ ಇದ್ರು, ಸೈದ್ಧಾಂತಿಕವಾಗಿ ಟೀಕೆ ಮಾಡ್ತಾ ಇದ್ರು. ಯಾವುದೇ ಕಾರಣಕ್ಕೂ ವೈಯಕ್ತಿಕವಾಗಿ ಟೀಕೆ ಮಾಡಿದ್ದೇ ಇಲ್ಲ. ಯಾಕಂದ್ರೆ ರಾಜಕಾರಣ ಅಂತ ಬಂದ್ರೆ ಅಲ್ಲಿ ಕೆಸರಾಚಾಟ ಇದ್ದೇ ಇರುತ್ತೆ, ವೈಯಕ್ತಿಕವಾಗಿ ಟಾರ್ಗೆಟ್ ಅನ್ನ ಮಾಡ್ತಾರೆ. ಆದ್ರೆ ಲಾಲ್ ಕೃಷ್ಣ ಅಡ್ವಾಣಿಯವರು ಸೈದ್ಧಾಂತಿಕವಾಗಿ ಗುದ್ದಾಡ್ತಾ ಇದ್ರು, ಜೊತೆಗೆ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಕೂಡ ಹೋಗ್ತಾ ಇದ್ರು, ಎಲ್ಲರನ್ನ ಪ್ರಶಂಸಿಸ್ತಾ ಇದ್ರು, ಕಾರ್ಯಕರ್ತರನ್ನ ಹುರಿದುಂಬಿಸ್ತಾ ಇದ್ರು. Karnataka ದಲ್ಲಿ BJP ಯ ಕಾರ್ಯಕ್ರಮಗಳು ನಡೆದಾಗ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾಗ ಎಲ್ ಕೆ ಅಡ್ವಾಣಿಯವರು ಬರ್ತಿದ್ದಾಗ ಅವರು ಮೊದಲೇ ಪ್ರಿಪೇರ್ ಆಗಿ ಬರ್ತಾ ಇದ್ರಂತೆ. ಯಾವ ಕ್ಷೇತ್ರಕ್ಕೆ ನಾನು ಹೋಗ್ತಾ ಇದ್ದೀನಿ, ಅಲ್ಲಿ ಕಾರ್ಯಕರ್ತರ ನಿಲುವೇನಾಗಿರುತ್ತೆ, ಕಾರ್ಯಕರ್ತರ ಸ್ವಭಾವ ಹೇಗಿರುತ್ತೆ, ಅಲ್ಲಿನ ಬೂತ್ ಮಟ್ಟದ ಅಧ್ಯಕ್ಷರ ಹೆಸರನ್ನು ಕೂಡ ಹೇಳ್ತಾ ಇದ್ರು ಎಲ್ ಕೆ ಅಡ್ವಾಣಿಯವರು. ಆ ರೀತಿಯಾಗಿ ಪಕ್ಷ ಸಂಘಟನೆಯನ್ನ ಮಾಡಿರುವಂಥದ್ದು. ಸಾಮಾನ್ಯವಾಗಿ ಇತ್ತೀಚಿನ ವರ್ಷಗಳಲ್ಲಿ ರಾಜಕಾರಣ ಹೇಗಾಗ್ಬಿಟ್ಟಿದೆ, ಹಣ. ಆದ್ರೆ ಎಲ್ ಕೆ ಅಡ್ವಾಣಿಯವರು ದೇಶದಾದ್ಯಂತ ಓಡಾಡಿ ಪಕ್ಷವನ್ನ ಬಲಪಡಿಸಿದ್ದು. ಈಗ ಬಿ ವೈ ವಿಜೇಂದ್ರ ಅವರು ಕೂಡ ಎಕ್ಸ್ನಲ್ಲಿ ಟ್ವೀಟ್ ಮಾಡಿರುವಂಥದ್ದು ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಒಂದು ಕಡೆ ರಾಮ ಮಂದಿರ ನಿರ್ಮಾಣವಾಗ್ತಾ ಇರುವಂಥದ್ದು, ಐನೂರು ವರ್ಷಗಳ ಹೋರಾಟದ ನಂತರ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗ್ತಾ ಇದೆ. ಮೊನ್ನೆ ಅಷ್ಟೇ ರಾಮ ಮಂದಿರದಲ್ಲಿ ರಾಮಲಲ್ಲ ವಿರಾಜಮಾನವಾಗಿ ನಿಂತಿರುವಂಥದ್ದು. ಯಾವ ರಾಮನಿಗಾಗಿ ತಮ್ಮ ಜೀವನ ಪರ್ಯಂತ ಹೋರಾಟವನ್ನ ಮಾಡ್ಕೊಂಡ್ಬಂದ್ರು, ರಥಯಾತ್ರೆಯನ್ನ ನಡೆಸಿದ್ರು, ಲಾಠಿ ಏಟನ್ನ ತಿಂದ್ರು, ಜೈಲು ಊಟವನ್ನ ತಿಂದ್ರು, ಜೈಲು ವಾಸವನ್ನ ಅನುಭವಿಸಿದ್ರು ಎಲ್ ಕೆ ಅಡ್ವಾಣಿಯವರು. ಈಗ ಅವರ ಜೀವನದ ಪರಮ ಧ್ಯೇಯ ರಾಮ ಮಂದಿರ ನಿರ್ಮಾಣ ಆಲ್ಮೋಸ್ಟ್ ಪೂರ್ತಿಯಾಗಿದೆ. ರಾಮಲಲ್ಲ ನಗುನಗ್ತಾ ವಿರಾಜಮಾನವಾಗಿ ನಿಂತ್ಕೊಂಡಿರುವಂಥದ್ದು ಭಾರತದಲ್ಲಿ. ಮತ್ತೊಂದು ಕಡೆ ಈ ಶುಭ ಗಳಿಗೆಗಳಲ್ಲಿ ಕೇಂದ್ರ ಸರ್ಕಾರ ಎಲ್ ಕೆ ಅಡ್ವಾಣಿಯವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನ ಘೋಷಣೆ ಮಾಡಿರುವಂಥದ್ದು. ಎರಡು ಸಾವಿರದ ಒಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಎಲ್ ಕೆ ಅಡ್ವಾಣಿಯವರು BJP ಯಿಂದ ಪ್ರಧಾನಿ ಅಭ್ಯರ್ಥಿಯಾಗಿದ್ದರು. ಅದರ ಹಿಂದೆ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ನಾಲ್ಕು ವಾಜಪೇಯಿ ಅವರ ಸರ್ಕಾರದಲ್ಲಿ ಉಪಪ್ರಧಾನಿಯಾಗಿದ್ದರು. ಹೀಗೆ ಸಾಕಷ್ಟು ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಹಾಗೆ ದೇಶದ ಅಭಿವೃದ್ಧಿಗೂ ಕೂಡ ಪೂರಕವಾಗಿರುವಂಥದ್ದು. ಪ್ರಧಾನಿ ನರೇಂದ್ರ ಮೋದಿಯವರು ಇವತ್ತು ಖುದ್ದಾಗಿ ಲಾಲ್ ಕೃಷ್ಣ ಅವರ ಲಾಲ್ ಕೃಷ್ಣ ಅಡ್ವಾಣಿಯವರ ನಿವಾಸಕ್ಕೆ ಹೋಗಿದ್ರು. ಆ ಸಂದರ್ಭದಲ್ಲಿ ತೆಗೆದುಕೊಂಡಂತಹ ಫೋಟೋಗಳನ್ನು, ಅಭಿನಂದಿಸಿರುವಂಥ ಫೋಟೋಗಳನ್ನು ಈಗಾಗಲೇ ಅವರು ಕೂಡ ಹಂಚಿಕೊಂಡಿರುವಂಥದ್ದು. ಜೊತೆಗೆ ಈ ಸುದ್ದಿಯನ್ನು ತಿಳಿಸಲಿಕ್ಕೆ ನನಗೆ ಸಂತಸವಾಗ್ತಾ ಇದೆ ಅಂತ ಟ್ವೀಟ್ ಕೂಡ ಮಾಡಿರುವಂಥದ್ದು. ಅಲ್ಲಿಗೆ ಭಾರತೀಯ ಜನತಾ ಪಕ್ಷದ ಭೀಷ್ಮ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಭಾರತ ರತ್ನ ಘೋಷಣೆ ಆಗಿರುವಂಥದ್ದು.